ಮೂಡ ಹಗರಣ ಬಹಳ ದೊಡ್ಡದಾಗಿ ಹಗರಣ ಆಗಿರೋದ್ರಿಂದ, ಅನ್ಯಾಯ ಆಗಿರೋದ್ರಿಂದ ಭಾರತೀಯ ಜನತಾ ಪಾರ್ಟಿ ವಿಜಯೇಂದ್ರವರು ಅಧ್ಯಕ್ಷರು, ಯಡಿಯೂರಪ್ಪನವರು, ಕುಮಾರಸ್ವಾಮಿಯವರು, ನಮ್ಮ ಮಾಲಕರು ವಿಧಾನಸಭಾ ಕ್ಷೇತ್ರದ ಗೋಪಾಲಣ್ಣವರು ಎಲ್ಲರೂ ಸೇರಿ ಒಂದು ಹೋರಾಟವನ್ನು ಮಾಡಲಿಕ್ಕೆ ಹೊರಟಿದ್ದೀವಿ. ಒಂದು ಮೂಡಾದಲ್ಲಿ ಇಷ್ಟು ವರ್ಷ ಆಗದಿರೋ ಅನ್ಯಾಯ ಸಂಪೂರ್ಣವಾಗಿ ಅನ್ಯಾಯ ಆಗಿದೆ. ವಾಲ್ಮೀಕಿ ಸಮುದಾಯಕ್ಕೆ ಸೇರ್ತಕ್ಕಂಥ 187 ಕೋಟಿಯನ್ನು ಅದನ್ನು ಬಳಸ್ಕೊಂಡು ಆ ಜನಾಂಗ ಸೇರ್ಬೇಕಾಗಿರೋ ತಗೊಂಡು ಬೇರೆ ಬೇರೆ ಕಡೆಗೆಲ್ಲ ಹಂಚಿದ್ದಾರೆ. ಆ ಅಮೌಂಟ್ನ ಮೆಡ್ರಾಸ್ಗೆ, ತಮಿಳ್ನಾಡಿಗೆಲ್ಲ ಅಂಗಡಿಗಳಿಗೆ ಕಳಿಸಿ, ಚಿನ್ನದ ಅಂಗಡಿಗೆ ಕಳಿಸಿ, ಅಲ್ಲಿಂದ ಸೊಸೈಟಿ ಕಳಿಸ್ಬಿಟ್ಟು ಅಲ್ಲಿ ತಗೊಳ್ಳೋಂಥ ವ್ಯವಸ್ಥೆ ಮಾಡಿ ಸಂಪೂರ್ಣ ಡಾಕ್ಯುಮೆಂಟ್ ತೊಗೊಂಡಿದೆ. ಅದ್ರ ವಿರುದ್ಧ ಹೋರಾಟವನ್ನು ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಹೊರಟಿದೆ.
ಸರ್, ಎಷ್ಟು ಜನಸಂಖ್ಯೆ ಓಡ್ಬೋದು ಸರ್ ಜನಪ್ರಿಯ ಶಾಸಕರ ನೇತೃತ್ವದಲ್ಲಿ?
ನಾವು ಈಗಾಗಲೇ ಬೆಂಗಳೂರು ನಗರದಲ್ಲಿ ಪೂರ್ತಿ 10,000 ಜನ ಅಲ್ಲಿಂದ ಹೊರಡಬೇಕು ಅಂತ ಪ್ಲಾನ್ ಆಗಿ ಅಲ್ಲಿಂದ ಬಿಡದಿವರೆಗೂ ಹೋಗಿ, ಬಿಡದಿಯಿಂದ ಮುಂದಕ್ಕೆ ಬೇರೆ ಕ್ಷೇತ್ರದವ್ರು ಬಂದು ಮೈಸೂರವರು 7 ದಿವಸ ಸಂಪೂರ್ಣವಾಗಿ ಹೋರಾಟವನ್ನು ಮಾಡಬೇಕು ಅಂತ ಹೊರಟಿದ್ದೀವಿ. ನಮ್ಮ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಕೂಡ ಭಾಗಿಯಾಗ್ತಾ ಇದ್ದಾರೆ.
ಸರ್, ರಾಜ್ಯಪಾಲರು ನೋಟಿಸ್ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳಿಗೆ, ಉತ್ತರ ಕೊಡಿ ಇಲ್ಲ ರಾಜೀನಾಮೆ ಕೊಡಿ ಅಂತಂದು ಹೇಳ್ತಾರೆ.
ರಾಜ್ಯಪಾಲರು ನೋಟಿಸ್ ಕೊಡೋದು ಬಿಡೋದು ಎಲ್ಲ ಸೇರಿ ಕೊಡಲೇಬೇಕಾಗ್ತದೆ. ಹಿಂದೆ ಈಗಾಗಲೇ ಇದೆ ಅನ್ಯಾಯ ಆದಾಗ, ಸಮಸ್ಯೆ ಆದಾಗ ರಾಜ್ಯಪಾಲರು ಸರಿಯಾದ ನಿರ್ಧಾರ ತಗೊಂಡವ್ರೆ. ಇವತ್ತು ಕೂಡ ಸರಿಯಾದ ನಿರ್ಧಾರ ತಗೋಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀವಿ ಅವರೆಲ್ಲರೂ.
ಸರ್, ಕಾಂಗ್ರೆಸ್ ಅವರು ಹೇಳ್ತಾರೆ ಈಗ ಐದ ಮುಖ್ಯಮಂತ್ರಿನ ಎಲ್ಲ ಒಂಥರ ತೇಜೋವಧೆ ಮಾಡಿ ಇಳ್ಸಕ್ಕೆ ಹುನ್ನಾರ ಮಾಡ್ತಾ ಇದ್ದಾರೆ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್.
ಅದನ್ನ ಅನ್ಯಾಯ ನ್ಯಾಯನೋ ತನಿಖೆ ಮಾಡಿದ್ರೆ ತಾನೇ ಗೊತ್ತಾಗೋದು. ತನಿಖೆ ಮಾಡೋಕೆ ಅವಕಾಶ ಮಾಡಿಕೊಡ್ಲಿ ಅವರು. ತನಿಖೆ ಮಾಡೋಕೆ ಅವಕಾಶ ಮಾಡಿಕೊಡ್ಲಿಲ್ಲ ಅಂದಾಗ ನಮ್ಗೆ ನ್ಯಾಯ ಸಿಗೋದಿಲ್ಲ, ಅನ್ಯಾಯ ಆಗುತ್ತೆ ಗೊತ್ತಾಗೋದಿಲ್ಲ.
ರಾಜೀನಾಮೆ ಕೊಟ್ಟರೆ ತನಿಖೆ ಮಾಡಕ್ ಸುಗಮ ಆಗುತ್ತೆ ಅಂತ ನಿಮ್ಮ ಅಭಿಪ್ರಾಯ?
ರಾಜೀನಾಮೆ ಕೊಟ್ಟು ತನಿಖೆ ಮಾಡೋಕ್ಕೆ ಅಧಿಕಾರ ಇದ್ದಾಗ ಎಲ್ಲ ಅಧಿಕಾರಿಗಳು ತನಿಖೆ ಮಾಡೋದು ಕಷ್ಟ ಆಗ್ತದೆ. ಆ ರಾಜೀನಾಮೆ ಕೊಟ್ಟು ತನಿಖೆ ಮಾಡೋದು ಭಾಳ ಸುಲಭ ಆಗ್ತದೆ. ಹಿಂದೆ ಈಗಾಗಲೇ ಮಾಡೈತೆ. ಯಡಿಯೂರಪ್ಪ ಮಾಡೋ ಸಂದರ್ಭದಲ್ಲಿ ಕೂಡ ಅವ್ರನ್ನ ರಾಜೀನಾಮೆ ಕೊಟ್ಬಿಟ್ಟು ಆಮೇಲೆ ತನಿಖೆ ಮಾಡಿದ್ದಾರೆ. ಆ ರೀತಿ ಇದು ಆಗಬೇಕಾಗ್ತದೆ. ಏನು ತೊಂದರೆ ಆಗಿಲ್ಲ ಅಂದಾಗ ಅನ್ಯಾಯ ಸರಿಪಡಿಸ್ಕೊಂಡಾಗ ಸರಿ ಹೋಗ್ತದೆ ಅದು.
ಘೋಷಣೆ ಆಗ್ತಾನ.
ಮೂಲೆ ಮಂಜಣ್ಣ ಮತ್ತೆ.